Nandagokula
ನಿನ್ ಭುಜದ ಮೇಲೆ ಹೊರ್ಕೊಂಡು ಹೀಗೆ ಇದ್ರೆ ಇಡೀ ಪ್ರಪಂಚನೇ ಮರಿತಿದೀನಿ ಗೊತ್ತಾ? ಅಷ್ಟು ಖುಷಿ ಆಗ್ತಾ ಇದೆ ನನ್ಗೆ. ಆದ್ರೆ
ಏನಾದ್ರೆ?
ಕೇಶವ, ನನ್ಗಿನ್ನೂ ಡಿಮ್ಯಾಂಡ್ ಇದೆ ಕಣೋ.
ಇನ್ನೂನಾ?
ಇಷ್ಟುದ್ದ ಲಿಷ್ಟೇ ಇದೆ ಕೇಶವ, ಈಡೇರಿಸ್ತೀಯಾ?
ಇಷ್ಟುದ್ದ ಲಿಸ್ಟ್ನ ಇಷ್ಟೇ ಎಷ್ಟು ಮಾಡಿ ಹೇಳು, ಟ್ರೈ ಮಾಡುವ.
ಕೇಶವ, ಏನ್ ಗೊತ್ತಾ, ಈ ಮಡಿಕೇರಿಲಿ ಇನ್ನು ತುಂಬಾ ಜಾಗಗಳಿದೆ, ಅಲ್ಲಿ ನಾವಿಬ್ರೇ ಸುತ್ತಾಡ್ಬೇಕು. ಹಾಗೆ ಕಾಫಿ ತೋಟದಲ್ಲಿ ಇಬ್ರೇ ಕೈ ಕೈ ಹಿಡ್ಕೊಂಡು ಓಡಾಡ್ಬೇಕು. ಹಾಗೆ ಮಡಿಕೇರಿಲಿ ಸ್ಪೆಷಲ್ ಕಾಫಿ ಇಬ್ರು ಬೈಟು ಮಾಡ್ಕೊಂಡು ಕುಡಿಬೇಕು. ಹಾಗೆ ಸನ್ರೈಸ್ ನೋಡ್ಬೇಕು, ಸನ್ಸೆಟ್ ನೋಡ್ಬೇಕು, ಇನ್ನು ತುಂಬಾ ವ್ಯೂ ಪಾಯಿಂಟ್ ಹೋಗ್ಬೇಕು.
ಅಯ್ಯಪ್ಪ, Hello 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 hello, ಏನು ನಿಂದಿಷ್ಟು ಉದ್ದ ಬೆಳಿತಾನೆ ಇದೆ. ಈ ತರ ನಮಗೆ ಪ್ರೈವಸಿ ಸಿಕ್ಕಿರೋದೇ ದೊಡ್ಡ ವಿಷಯ ಅಂತ ಇಷ್ಟುದ್ದ ಲಿಸ್ಟು. ಹಲೋ ಮೇಡಮ್, ನಿಮ್ ಡಿಮ್ಯಾಂಡ್ ಎಲ್ಲ ತೀರ್ಸೋದಕ್ಕೆ ನಾನು 7 ಜನ್ಮ ಎತ್ ಬರ್ಬೇಕು ಅಷ್ಟೇ.
ನೀನ್ ಈಡೇರ್ಸಲ್ಲ ಅಂತ ಗೊತ್ತು ಕೇಶವ, ಆದ್ರೆ ಕನ್ಸ್ ಕಾಣೋದಕ್ಕೆ ಟ್ಯಾಕ್ಸ್ ಕಟ್ಬೇಕಾ ಹೇಳು?
ಕನ್ಸ್ ಕಾಣೋದಕ್ಕೆಲ್ಲ ಟ್ಯಾಕ್ಸ್ ಕಟ್ಟೋದು ಬೇಡ, ಕನ್ಸ್ತಾನೆ ಕಾಣು ಕಾಣು.
ನೋಡು, ನಿನ್ಗೆ ಎಷ್ಟು ಒಳ್ಳೆ ಹೆಂಡತಿ ಸಿಕ್ಕಿದ ಅಂತ. ನೀನೇನು ಈಡೇರ್ಸಲ್ಲ ಅಂತ ಗೊತ್ತಿದ್ರು ನಾನು ಏನು ತಂಟೆ ತಕ್ಕ ಸುಮ್ನೆ ಇದ್ದೀನಿ. ನೀನ್ ಲಕ್ಕಿ ಕಾಣೋ ಕೇಶವ.
ನೀನು ಗಂಟೆ ತಕರಾರು ಮಾಡ್ದೋಳು ನಂಬೇಕು. ಈ ಜಗತ್ತಲ್ಲಿ ಯಾರಾದ್ರೂ ಒಬ್ರೇ ಹೇಳಿ, ಇಡೀ ಜಗತ್ ಬೇಡ, ನಮ್ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಒಬ್ರೇ ಹೇಳಿ ನಾನು ನಂಬ್ತೀನಿ.
ಅಬ್ಬಾ, ನಾನ್ ನಿನ್ಗೆ ಅಷ್ಟೊಂದ್ ತಲೆನೋವ ಕೇಶವ?
ಎದ ಮೇಲೆ ನೋಡ್ಬೇಡ, ಯಾಕಂದ್ರೆ ಅಲ್ಲಿರೋದ್ ನೀನೆ.
ಯಾಕೋ? ಅಬ್ಬಾ,
ಮೀನಾ, ನೀನು ತಲೆನೋವಲ್ಲ, ಎಲ್ರೂ ತಲೆನೋವಿಗೂ ಮೆಡಿಸಿನ್ ನೀನು. ನಾನ್ ಮದ್ವೆಗೂ ಮುಂಚೆ ನಿನ್ನ ಹಾಗೆ ನೋಡ್ಕೋತೀನಿ, ಹೀಗೆ ನೋಡ್ಕೋತೀನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಮದ್ವೆ ಆದ್ಮೇಲೆ ಅದರಲ್ಲಿ 1% ನಾನು ನೆರವೇರಿಸಲಿಲ್ಲ. ಆದ್ರೆ ನೀನು ಒಂದಿನೂ ಕಂಪ್ಲೇಂಟ್ ಮಾಡಲಿಲ್ಲ. ಅರ್ಥ ಮಾಡ್ಕೊಂಡೆ, ಅರ್ಥ ಮಾಡ್ಕೊಂಡು ನನ್ನ ಜೊತೆ ಖುಷಿಯಾಗಿದ್ಯಾ? ನಿನ್ನಂತ ಹೆಂಡತಿ ಎಲ್ರಿಗೂ ಸಿಗ್ತಾರೆ ಹೇಳು? ನೀನು ಎಲ್ಲ ಸೊಸೆಂದ್ರ ಥರ ತಾನಾಯ್ತು ತನ್ನ ಗಂಡ ಆಯ್ತು ಅಂತ ಬೇಲಿ ಹಾಕೊಂಡಿಲ್ಲ. ನನ್ನ ಮನೆಯವ್ರನ್ನ ತನ್ನ ಮನೆಯವ್ರನ್ನ ಮಾಡ್ಕೊಂಡಿದ್ಯಾ, ಎಲ್ಲರ ಜೊತೆ ಹೊಂದ್ಕೊಂಡಿದ್ಯಾ. ಅಪರೂಪದಲ್ಲಿ ಅಪರಂಜಿ ಕಣೆ ನೀನು, ಗೋಲ್ಡನ್ ಫಿಶ್ ನೀನು. ಈಗ ಹೇಳ್ತೀನಿ ಕೇಳು, ನಿಜ ಹೇಳ್ತಿದ್ದೀನಿ, ನಿಜವಾಗ್ಲೂ ನಿನ್ನಂತ ಹೆಂಡ್ತಿಗೆ ನಾನು ಅದೃಷ್ಟವಂತ.
ನಾನು ಅದೃಷ್ಟವಂತನೇ ಕಣಪ್ಪ. ನೀನೇನ್ ಸುಮ್ನೆನಾ? ನನ್ಗೆ ಎಷ್ಟ್ ಚೆನ್ನಾಗಿ ನೋಡ್ಕೋತಾ ಇದ್ಯಾ, ನನ್ಗೆಲ್ಲದಕ್ಕೂ ಸಪೋರ್ಟ್ ಮಾಡ್ತೀಯಾ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ ಮೇಲೆ ಇಷ್ಟು ಪ್ರೀತಿ ಕಮ್ಮಿ ಆಗಿಲ್ಲ ಕೇಶವ. ಮುಂದಕ್ಕೂ ನನ್ನ ಇಷ್ಟೇ ಪ್ರೀತಿ ಮಾಡ್ತೀಯ ಅಲ್ವೇನೋ?
ಹ್ಮ್.
ಹಾ.
ಇನ್ನು ಜಾಸ್ತಿ ಪ್ರೀತಿಸ್ತೀನಿ.
ಏ ಸುಂದ್ರ, ಯಾಕೋ ಹೀಗ? ಏನಾಯ್ತು ನಿಂಗೆ?
ಏನಾಯ್ತಾ? ನಾನು ಹೇಳೋ ವಿಚಾರ ಏನಾದ್ರು ಈಗ ನೀನ್ ಕೇಳ್ಬಿಟ್ರೆ ಯೋಗಿ ಸಿನಿಮಾದಲ್ಲಿ ಅರುಂಧತಿ ನಾಗಮ್ಮ ಡ್ಯಾನ್ಸ್ ಮಾಡ್ದಂಗ್ ಮಾಡ್ಬಿಡ್ತೀಯ. ಗುಡ್ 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 ನ್ಯೂಸ್ ಇದೆ ಅಮ್ಮ ನಿನ್ಗೆ ಇವತ್ತು.
ಗುಡ್ ನ್ಯೂಸಾ?
ಹಾ.
ಏನೋಪ್ಪ, ಎರಡು ಮನೆ ಒಂದಾಗೋಗಿದೆ ಅನ್ನಂಗ ಆಡ್ತಿದೀಯಲ್ಲ.
ಅಯ್ಯಯ್ಯೋ ಅಮ್ಮ, ನಿಂಗೆ ಏನಾದ್ರು ದಿವ್ಯ ದೃಷ್ಟಿ ಇದೆಯಾ? ಅಲ್ಲ, ಏನಾಗಿದೆಯೋ ಅದನ್ನೇ ಹೇಳ್ತಾ ಇದೆಯಲ್ಲ.
ಏನು ಹಾಗಂದ್ರೆ ಸರಿಯಾಗಿ ಹೇಳು.
ಅಮ್ಮ, ಟ್ರಿಪ್ಗೆ ಅಂತ ಆ ಮನೆಯವರು ಒಂದೇ ಇದಾರೆ, ಅಷ್ಟೇ ಅಲ್ಲ ಒಂದೇ ಹೋಟ್ಲಲ್ಲಿ ಉಳ್ಕೊಂಡಿದ್ದಾರೆ ಕಣಮ್ಮ. ಅಷ್ಟೇ ಅಲ್ಲ ಕಣಮ್ಮ, ದೂರ್ವಾಸ ಮುನಿ ಒಂದೇ ರೂಮಲ್ಲಿ ಇದಾರಂತೆ. ಈಗ ನೀನೇ ಹೇಳು, ಇಬ್ರು ಒಂದೇ ರೂಮಲ್ಲಿ ಇದಾರೆ, ಅಲ್ಲಿಗೆ ಎರಡು ಮನೆ ಒಂದಾಗಿದೆ ಅಂತ ತಾನೇ ಅರ್ಥ.
ಅದು ಹೇಗೂ ಸಾಧ್ಯ? ಹಾವು ಮುಂಗ್ಸಿನ ಒಂದೇ ಕೋಣೆಯಲ್ಲಿ ಕೂಡಾಕಿದ್ರೆ ಸ್ನೇಹದಿಂದ ಮಾತಾಡಲ್ಲ, ರೋಷದಿಂದ ಕಿತ್ತಾಡ್ತವೆ.
ಹಂಗೇನಾದ್ರೂ ಆಗಿದ್ದಿದ್ರೆ ನನಗೆ ಇಷ್ಟೊತ್ತಿಗೆ ನ್ಯೂಸ್ ಬರ್ಬೇಕಿತ್ತು. ಏನು ನ್ಯೂಸ್ ಬಂದಿಲ್ಲ ಅಂತಂದ್ರೆ ಇಬ್ರು ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ.
ಹೌದಾ? ಹಾಗೇನಾದ್ರೂ ಆದ್ರೆ ನನ್ನ ಹರಕೆ ತೀರ್ಸಕ್ಕೆ ವರ್ಷ ಬೇಕು ಕಣೋ.
ನೀನೇನು ಯೋಚನೆ ಮಾಡಮ್ಮ, ಅರ್ಧ ಅರ್ಕೆ ನೀನ್ ತೀರ್ಸು, ಇನ್ನ ಅರ್ಧ ನಾನ್ ತೀರ್ಸ್ತೀನಿ.
ಆ ಕಾವೇರಿ ತಾಯಿ ತೀರ್ಥ ಮಕ್ಕಳು ಅಳಿಯನ್ ತಲೆ ಮೇಲೆ ಬಿದ್ದು ದ್ವೇಷ ಎಲ್ಲ ಕಳೆದೋಗಿ ಪ್ರೀತಿ ವಿಶ್ವಾಸ ಹುಟ್ಟೆ ಅದಕ್ಕೆ ಬದಲಾಗಿರ್ತಾರೆ.
ನಮಸ್ಕಾರಮ್ಮ.
ನಮಸ್ಕಾರ ಮಂಜಯ್ಯನವ್ರೆ.
ನಮಸ್ಕಾರ ಮಂಜಣ್ಣ.
ನಮಸ್ಕಾರ ನಮಸ್ಕಾರ. ಸೂರ್ಯಕಾಂತ್ ಅವ್ರು ಇದ್ದಾರಾ?
ಇಲ್ಲ, ಹೊರಗಡೆ ಹೋಗಿದ್ದಾನೆ. ಏನ್ ವಿಷಯ?
ನಿಮ್ಮ ಮೊಮ್ಮಗಳು ಅಮೂಲ್ಯಾಗೆ ಫಾರಿನ್ ಸಂಬಂಧ ಬಂದಿದೆ, ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದೆ. ಒಂದ್ ಕೆಲಸ ಮಾಡಿ, ಅವ್ರು ಬಂದ್ಮೇಲೆ ನೀವು ಫೋನ್ ಮಾಡಕ್ ಹೇಳಿ, ಬಂದ್ಬಿಡ್ತೀನಿ.
ಸರಿ.
ಸುಂದರ, ಇದನ್ನ ನಂದಣ್ಣಗೆ ಬಿಟ್ಬಿಡು.
ಹಾ
ಇದರಲ್ಲಿ ಮಾಧವಂಗೆ ಒಂದು ಒಳ್ಳೆ ಸಂಬಂಧ ಬಂದಿದೆ.
ಹಾ ಓಕೆ ಓಕೆ. ಅಂದಂಗೆ ನನಗೂ ಕೆಲವು ಸಂಬಂಧಗಳು ನೋಡ್ತಿರಲ್ಲ ಮಂಜಣ್ಣ, ಡೀಟೇಲ್ಸ್ ಎಲ್ಲ ಬಂತ? ಅವ್ರ ಜಾತಕ ಎಲ್ಲ ಸಿಕ್ತಾ? ನನಗೆ ಓಕೆ ಅಂದವ್ರ?
ನಿನಗೆ ಬಂದ ಹುಡುಗಿರಲ್ಲಿ ಒಂದು ಹುಡುಗಿಗೆ ಬೇರೆ ಕಡೆ ಸಂಬಂಧ ಬಂದಾಯ್ತು,
ಹೌದಾ ಮಂಜಣ್ಣ? ಆ ಲಕ್ಷ್ಮೀನ ಹುಡುಗಿ
ಅವಳಿಗೆ ನಿಶ್ಚಿತಾರ್ಥ ಆಗೋಯ್ತು.
ರೇ
ಆ ರೇಖೆಗೆ ಮದುವೆನೂ ಆಗೋಯ್ತು.
ಅದ ಸುನೀತಾ.
ಅವಳಿಗೆ ಮದುವೆ ಆಗಿ ಒಂದು ಮಗು ಇದೆ.
ಈ ಎರಡು ಮನೆ ಒಂದಾದ್ರು ಜಗತ್ತಲ್ಲಿ ಕಲ್ಲಿನ ಕೋಳಿನೇ ಕೂಗಿದ್ರು ನನಗೆ ಮದುವೆ ಆಗಲ್ಲ ಅನ್ಸುತ್ತೆ. ಅತ್ತರಿ ಅಲಕಾನಂದ.
ನೋಡಿ ಸರ್, ಇದು ಭಾಗಮಂಡಲದ ಅತಿ ಪುಣ್ಯಪ್ರದವಾದ ಕ್ಷೇತ್ರ. ಇಲ್ಲಿ ತ್ರಿವೇಣಿಗಳ ಸಂಗಮ, ಕಾವೇರಿ, ಕನ್ನಿಕಾ, ಸುಜ್ಯೋತಿ ಎಂಬ ಮೂರು ನದಿಗಳು ಸೇರ್ತವೆ ಇಲ್ಲಿ. ಇದು ತುಂಬಾ ತುಂಬಾ ಪವಿತ್ರವಾದ ಸ್ಥಳ. ಇಲ್ಲಿ ಬರೋರು ಅವರ ಪಿತೃಗಳಿಗೆ ಅಸ್ಥಿ ವಿಸರ್ಜನೆ ಮಾಡ್ತಾರೆ, ಅವರ ಪಿತೃಗಳಿಗೆ ತರ್ಪಣವನ್ನು ಕೊಡ್ತಾರೆ. ನೀವು ನಿಮ್ಮ ಪಿತೃಗಳಿಗೆ ತರ್ಪಣ ಕೊಡಬಹುದು.
ಒಳ್ಳೆ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀರಿ. ನಾವು ನಮ್ಮ ತಂದೆ ತರ್ಪಣನ ಇಲ್ಲೇ ಬಿಡ್ತೀವಿ.
ನಂದ ಸರ್, ನೀವು ನಿಮ್ಮ ಪಿತೃಗಳಿಗೆ ತರ್ಪಣ ಬಿಡಿ. ಇದ್ಯಾಕೆ ನಗ್ತಾ ಇದ್ದೀರಾ?
ಅಲ್ಲ, ಹಿಂದೂ ಮೂರ್ತಿ ಇರೋ ಅನಾಥನ ಹತ್ರ ಹೋಗಿ ಪೂರ್ವಿಕರ ಬಗ್ಗೆ ಮಾತಾಡ್ತಾ ಇದ್ರಲ್ರಿ. ಅಷ್ಟಕ್ಕೂ ಅವನನ್ನ ಹೆತ್ತಿರೋರು ಯಾರು, ಬದುಕಿದಾರ ಸತ್ತಿದಾರ ಒಂದೂ ಗೊತ್ತಿಲ್ಲ. ಈಗ ಅವನು ಯಾರಿಗೆ ತರ್ಪಣ ಬಿಡ್ತಾ ಇದ್ದಾನೆ ಅದು ಗೊತ್ತಿಲ್ಲ. ಅಂತವನ ಹತ್ರ ಹೋಗಿ ಪೂರ್ವಿಕ ಮಾತಾಡ್ತಾ ಇದ್ದೀರಾ.
ಏಯ್, ನಿಮ್ದೆಷ್ಟಿದೆ ಅಷ್ಟು ನೋಡ್ಕೊಳ್ಳಿ. ಚಾನ್ಸ್ ಸಿಕ್ದಾಗೆಲ್ಲ ನಮ್ಮಪ್ಪ ನೋಡ್ಕೊಳಕ್ ಬರ್ಬೇಡಿ. ನಮ್ಮಪ್ಪ ನಾವಿದೀವಿ, ಯಾವತ್ತಿಗೂ ಇರ್ತೀವಿ.
ಏಯ್, ಬಂದ್ಬಿಡ್ತಾನೆ ಅಪ್ಪ ಅಪ್ಪ ಅಂತ. ಹೋಗ ಕಡೆ.
ನೋಡಿ, ಚೆನ್ನಾಗಿರಲ್ಲ. ವಲ್ಲಭ.
ನಿಮ್ಮ ಆಸೆ ಹಾಗೆ ಆಗ್ಲಿ ಅತ್ತೆ, ಆದಷ್ಟು ಬೇಗ ಎರಡು ಮನೆಗಳು ಒಂದಾಗ್ಲಿ.
ಅಮ್ಮ ಆಕಾಶವಾಣಿ, ಈ ವಿಷಯನ ಮನೆಯವ್ರಿಗೆಲ್ಲ ಹೋಗಿ ಡಂಗೂರ ಸಾರ್ಬಿಡ್ಬೇಡ. ಈ ವಿಷಯ ನಮ್ಮಿಬ್ಬರ ಮಧ್ಯೆನೇ ಇರ್ಲಿ. ಏನು
ಅತ್ತೆ, ನಾನೇನ್ ಆಕಾಶವಾಣಿನೂ ಅಲ್ಲ, ಮುಂಬೈಯೂ ಅಲ್ಲ, ನನ್ಗೆ ಅಷ್ಟು ಗೊತ್ತಾಗಲ್ವಾ? ಈ ಗುಟ್ಟು ನನ್ನ ಹತ್ರ ಸೇಫ್ ಆಗಿರುತ್ತೆ.
ಸಾಕ್ ಸಾಕು, ನಮ್ ದೇವ್ರ ಸತ್ಯ ನಮಗ್ ಗೊತ್ತಿಲ್ವಾ?
ಬಾ ಅತ್ತೆ, ಹೀಗೆ ನನ್ನ ಬೈತಾ ಇರ್ತಿರೋ ಅಥವಾ ಬಾವಂಗ್ ಹೆಣ್ಣು ನೋಡಕ್ ಹೊರಡ್ತಿರೋ?
ಹೌದಲ್ವಾ? ನೋಡು, ಯಾವ ಸೀರೆ ಉಟ್ಕೊಳ್ಳಿ ಅಂತ ನೋಡಕ್ ಬಂದವಳು ಎಲ್ಲ ಸಿಕ್ತು ಅಂತ ಹಾಗೆ ನೋಡ್ಕೊಂಡು ಕುತ್ಕೊಂಡ್ಬಿಟ್ಟಿದೀನಿ.
ಅತ್ತೆ, ನಾನು ಈ ಸೀರೆ ಉಟ್ಕೊಳ್ಳ?
ನನ್ ಬಂಗಾರಿ ಕಣೆ ನೀನು. ನೀನ್ ಯಾವ ಸೀರೆ ಉಟ್ಕೊಂಡ್ರು ಲಕ್ಷಣವಾಗಿ ಕಾಣ್ತೀಯ, ಅದನ್ನೇ ಉಟ್ಕೊ.
ನನ್ನ ಅತ್ತೆನೂ ಅಷ್ಟೇ, ಈ ತರ ಯಾವಾಗ್ಲೂ ನಗ್ನಗ್ತಾ ಇದ್ರೆ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತೀರಾ ಗೊತ್ತಾ? ಯಾರ ದೃಷ್ಟಿನೂ ಬೀಳ್ದೆ ಇರ್ಲಿ.
ಸರಿ ಸರಿ, ಕೇಶವ ರೆಡಿ ಆದ್ನ ಹೋಗ್ ನೋಡು. ಆಮೇಲೆ ತಡ ಆದ್ರೆ ನಮ್ಮ ಯಜಮಾನ್ರು ಎಲ್ರಿಗೂ ಬೈದ್ಬಿಡ್ತಾರೆ. ನೀನು ಹೋಗ್ ರೆಡಿ ಆಗು. ಬೇಗ ಬಂದ್ಬಿಡು ಮೀನಾ.
ಗಿರಿಜಕ್ಕ, ಗಿರಿಜಕ್ಕ, ಹಣ್ಣು ಬಂದಿದೆ ತೋಳಿ.
ಮೀನಾ, ಬುಟ್ಟಿ ತಗೊಂಬಾರೆ, ಹಣ್ಣು ಬೇಕು.
ಅಕ್ಕ, ಹೋದ್ಸಲಿ ಬಂದಾಗ ಒಂದಣ್ಣು ನೆಟ್ಟಿಗಿಲ್ಲ ಕೊಳ್ತೋಗಿದೆ ಅಂದಿದ್ರಲ್ಲ, ಅದಕ್ಕೆ ನನ್ನ ಕೈಯಾರೆ ಚೆನ್ನಾಗಿರೋದು ಆರಿಸಿ ತಂದಿದ್ದೀನಿ.
ಪರವಾಗಿಲ್ಲ ಅತ್ತೆ, ಏರಿಯಾದಲ್ಲಿ ಒಳ್ಳೆ ಹವಾನೇ ಮೇಂಟೈನ್ ಮಾಡಿದೀರಾ. ಹಣ್ಣಿನ ಗಾಡಿನೇ ಮನೆ ಮುಂದೆ ಬರುತ್ತೆ.
ಮತ್ತೆ ನಮ್ಮ ಯಜಮಾನ್ರಂದ್ರೆ ಏನ್ ಸುಮ್ನೆ ಅನ್ಕೊಂಡಿದ್ಯಮ್ಮ? ಅವರು ಇದೇ ಏರಿಯಾದವರಮ್ಮ. ಎಲ್ಲರ ಹತ್ರ ಪ್ರೀತಿ, ವಿಶ್ವಾಸ, ಗೌರವನ ಚೆನ್ನಾಗಿ ಸಂಪಾದನೆ ಮಾಡಿದ್ದಾರೆ. ಹಾಗೆ ನಮ್ಮ ಯಜಮಾನ್ರು.
ಅಬ್ಬಬ್ಬಾ, ಸಾಕು ಅತ್ತೆ, ಜಾಸ್ತಿ ಕೊಚ್ಕೋಬೇಡಿ. ಮುಂದೊಂದ್ ದಿನ ನನ್ ಗಂಡನು ದೊಡ್ಡದಾಗಿ ಹೆಸರು ಮಾಡ್ತಾನೆ. ಆಗ ಹಣ್ಣಿನ ಗಾಡಿ ಎಲ್ಲ ಇಡೀ ಮಾರ್ಕೆಟೇ ಬಂದು ಮನೆ ನಿಲ್ಲುತ್ತೆ. ಆಗ ಮೀನಕ್ಕ ಮೀನಕ್ಕ ಬಂದು ಏನ್ ಬೇಕಾದ್ರೂ ತಗೊಳ್ಳಿ, ಎಲ್ಲ ಫ್ರೀ ಅಂತಾರೆ. ನೋಡ್ತಾ ಇರಿ.
ಅಬ್ಬಬ್ಬಬ್ಬಬ್ಬ, ಅದೆಂತ ಜಂಬುದ್ ಕೋಳಿನೇ ನೀನು. ಅಮ್ಮಣ್ಣಿ, ಅವನು ನಿನ್ ಗಂಡ ಆಗೋದಕ್ಕೆ ಮುಂಚೆ ನನ್ನ ಮುದ್ದಿನ ಮಗ.
ನಿನ್ನೆನೆ ಹೇಳಿದ್ದೀನಿ ನಿನ್ಗೆ, ಇನ್ನೂ ಒಂದಷ್ಟು ಜನ ಕಾರ್ಡ್ ಕೊಡ್ಬೇಕು, ಬೇಗ ರೆಡಿ ಆಗುತ್ತಾ. ಆದ್ರೂ ಕೇಳೋದಿಲ್ಲಲ್ಲ ನೀನು.
ಅಯ್ಯೋ ರೀ, ನಾನ್ ಬೇಗನೆ ರೆಡಿ ಆಗಿದ್ದೀನಿ. ನಾನು ಏನ್ ಹೇಳಿದ್ರು ನೀವು ನಂಬೋದಿಲ್ಲ.
ಏನತ್ತೆ, ನಿಮ್ಮಣ್ಣ ನಮ್ ಕಡೆಯಿಂದ ಬರ್ತಾ ಇದ್ದಾರೆ, ಕೈಯಲ್ಲಿ ಇನ್ವಿಟೇಷನ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಅಂದ್ರೆ ನಮ್ಮನ್ನ ಮದ್ವೆ ಕರೆಯಕ್ ಬರ್ತಿದಾರ?
ತಗೊಳ್ಳಿ, ನಾಳಿದ್ದು ನಮ್ಮ ಅಣ್ಣನ ಮಗಳು ಮದುವೆ ಇದೆ, ಮರೀದೆ.
ಅಯ್ಯೋ ಸರ್, ನೀವು ಊರಿನ ದೊಡ್ಡ ಮನುಷ್ಯರು, ನಿಮ್ಮನೆ ಕರೆಕೆ ನನ್ನ ಕರೀತಾ ಇದ್ದೀರಾ. ನನ್ನ ಈವರೆಗೂ ಯಾರು ಕರೆದೇ ಇರಲಿಲ್ಲ ಸರ್.
ಇಡೀ ಊರ್ಗೂರನ್ನೇ ಕರೆದಿದ್ದೀವಿ, ಯಾರನ್ನೂ ಬಿಟ್ಟಿಲ್ಲ. ಮರೀದೆ ಬರ್ಬೇಕು, ಬಂದಿಲ್ಲ ಅಂದ್ರೆ ಬೇಜಾರಾಗುತ್ತೆ.
ನೀವು ಕರಿತಿದ್ದೀರ ಅಂದ್ಮೇಲೆ ಬರ್ದೇ ಇರ್ತೀವ ಸರ್? ಖಂಡಿತ ಬರ್ತೀವಿ ಸರ್.
ಬರ್ತೀನಿ ಅಂತ ಹೇಳಿ ನೀನ್ ಮಾತ್ರ ಬರೋದಕ್ಕೆ ಹೋಗ್ಬೇಡ. ನಿನ್ನ ಕುಟುಂಬ, ಅಕ್ಕಪಕ್ಕದ ಮನೆಯವರು, ಇಡೀ ನೆಂಟರಿಷ್ಟರು ಎಲ್ಲರನ್ನೂ ಕರ್ಕೊಂಡ್ ಬರ್ಬೇಕು, ಆಯ್ತಾ?
ಅಯ್ಯೋ ನೋಡ್ತಾ ಇರಿ ಸರ್, ನಾನು ಊರನ್ನೇ ಕರ್ಕೊಂಡ್ ಬರ್ತೀನಿ. ತುಂಬಾ ಸಂತೋಷ ಆಯ್ತು ಸರ್.
ಅಯ್ಯೋ, ಹಾಗೆಲ್ಲ ಕೈ ಮುಗಿಬಾರ್ದು. ನಿನ್ ಯಾರು ಹೇಳು? ನಮ್ಮವನು. ನಮ್ಮವ್ರನ್ನ ನಾವು ಯಾವತ್ತೂ ಇಲ್ಲಿ ಇಟ್ಕೊಂಡಿರ್ತೀವಿ. ಎಲ್ರಿಗೂ ಆಗಲ್ವಲ್ಲ.
ಆಯ್ತು ಸರ್.
ನಿನ್ನ ಹೆಸರೇನು?
ಮಲ್ಲಿಕಾರ್ಜುನ್ ಅಂತ ಸರ್.
ಮರೀದೆ ಬರ್ಬೇಕು.
ಖಂಡಿತ. ಆಯ್ತು.